ಫಸ್ಟು ಲೇಪಾಕ್ಷಿಗೆ ಹೋಗಿ. ಏ ದೋಸೆ ಕಣೋ, ಒಳ್ಳೆ ದೊಡ್ಡ ದೋಸೆ ಹಾಕ್ತಾ ಇದಾರೆ ಅಂಕಲು. ಅಯ್ಯಯ್ಯೋ ಛೀ.
ಸೊ ಗೈಸ್, ಈ ವಿಡಿಯೋದಲ್ಲಿ ಐನೂರು ವರ್ಷಕ್ಕೂ ಮಿಗಿಲಾದ ಶಿವಲಿಂಗವನ್ನು ಕಾವಲಾಗಿರುವ ಮಹಾನಾಗನ.
ಸೊ ಗೈಸ್, ಎಲ್ಲ ರೆಡಿ ಆಗಾಯಿತು. ಇವಾಗ ಫಸ್ಟು ನಾಷ್ಟ ಮಾಡಿಕೊಂಡು ಲೇಪಾಕ್ಷಿಗೆ ಹೋಗ್ತಾ ಇದ್ದೀವಿ. ಡೂಬಿ ಡೂಬಿಗೆ ಬಾಯ್.
ಟಾಬಿ ಟಾಬಿ ಚೆನ್ನಾಗಿಲ್ಲ ಕುಟಮ್ ಅದು.
ಡೂಬಿ ಡೂಬಿ
ಟಾಬಿ ಟಾಬಿ ಕೇಳಿದ್ಯಾ ಹೆಸರು ಟಾಬಿ?
ಇಲ್ಲ ಕೇಳಿಲ್ಲ.
ಹಾಂ
ಹಾಂ ಬಾಯ್ ಡೂಬಿ.
ಹಾಂ
ಫಸ್ಟು ಲೇಪಾಕ್ಷಿಗೆ ಹೋಗಿ ಅದಾದಮೇಲೆ ಏನೋ ಟೈಮ್ ಇದ್ದರೆ ಏನೋ ಒಂದು ಟ್ರೆಕ್ಕಿಂಗ್ ಜಾಗ, ಅದೇ ಬಂಡ್ ಗುಡಿ ಬಂಡೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತೀವಿ. ಅದಾಗಿ ಸಪೋಸ್ ಏನು ಟೈಮ್ ಇದ್ದರೆ ಮಾತ್ರನೇ ಗುಡಿ ಬಂಡೆಗೆ ಹೋಗೋದು, ಇಲ್ಲದೇ ಇದ್ದರೆ ಡೈರೆಕ್ಟು ಆದಿಯೋಗಿಗೆ ಹತ್ರ ಹೋಗ್ತೀವಿ, ಚಿಕ್ಕಬಳ್ಳಾಪುರ ಆದಿಯೋಗಿ ಸ್ಟ್ಯಾಚು ಹತ್ರ. ಆ ಲೈಟ್ ಶೋ ನೋಡಿಕೊಂಡು ಆಮೇಲೆ Bengaluru ಕಡೆ ನಮ್ಮ ಪ್ರಯಾಣ. ಶ್ರೀರಾಮ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ ನಾಷ್ಟ ತಿನ್ನೋಕ್ಕೀಗ. ಏ ದೋಸೆ ಕಣೋ, ಒಳ್ಳೆ ದೊಡ್ಡ ದೋಸೆ ಹಾಕ್ತಾಯಿದ್ದಾರೆ ಅಂಕಲು.
ದೋಸೆ ಎಲ್ಲ ಚೆನ್ನಾಗಿರಲ್ಲ ಇಲ್ಲಿ.
ಯಾರು ಹೇಳಿದ್ರು? ಬಾ ನೋಡೋಣ. ಅಯ್ಯಯ್ಯೋ ಛೀ. ಸಾಣಿ ಮೆಷ್ಟಂ ಬ್ರೋ.
ಕರೆಕ್ಟ್ ಹಂಗೆ ಬನ್ನಿ
ಹಂಗೆ ತಣ್ಣೀರು ಕೊಡುங்க. ಹಾಂ
நல்லா. ಹಾಂ ಹಾಂ ನಾನು ಹಿಂಗೆ ಕಣ್ಣ. ಹ್ಞೂ ಹ್ಞೂ ನಂದು ಅಲ್ಲ.
ನಾಷ್ಟ ಮಾಡಾಯಿತು, ಇವಾಗ ಲೇಪಾಕ್ಷಿ ಕಡೆಗೆ ಪಯಣ. So let's go boys.
ತೆಗಿ ತೆಗಿ ಬೇಗ ಹೋಗೋಣ.
ಇಲ್ಲಿ ಮುಂದೆ ರೈಟ್ ತೊಗೋಬೇಕು ನಾವು ಲೇಪಾಕ್ಷಿಗೆ ಹೋಗೋಕ್ಕೆ. ಓಕೆ, ಹಾಂ ಅಲ್ಲಿ ನೋಡಿ ದೊಡ್ಡ ಆರ್ಚ್, ಗರುಡ ಗರುಡ ಇದೆ ಅಲ್ಲಿ ಮೇಲೆ. ಇದೇ ಥರ ಒಂದು ಗರುಡನ್ ಸ್ಟ್ಯಾಚ್ಯೂ ಒಂದು ಆ ಲೇಪಾಕ್ಷಿಲಿರುತ್ತೆ, ಅಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಒಳಗೆ ರೈಟ್ ತೆಗೆದ ತಕ್ಷಣ ಸಿಕ್ಸ್ಟೀನ್ ಕಿಲೋಮೀಟರ್ಸಲ್ಲಿ ಲೇಪಾಕ್ಷಿ ಇರೋದು.
Lepakshi reach ಆಗಿಬಿಟ್ವಿ. Welcome to Lepakshi ಅಂತ ಬೋರ್ಡು ನೋಡ್ತೀನಿ, ದೊಡ್ಡದಾಗಿ ಹಾಕಿದ್ದಾರೆ. Welcome to Lepakshi. ಆ ಬೋರ್ಡಿಂದ ಇನ್ನೂ ಒಳಗೆ ಹೋಗ್ಬೇಕು ತುಂಬ. ಅಲ್ಲಿ ಕಾಣಿಸ್ತಾ ಇದೇನಾ ಇಲ್ವಾ ಅಂತ ಗೊತ್ತಿಲ್ಲ ನಿಮಗೆಲ್ಲ, ಬಟ್ ಅಲ್ಲೊಂದು ಗುಡ್ಡ ಇದೆ. ಆ ಗುಡ್ಡದ ಮೇಲೆ ಆ ಗರುಡ ಪಕ್ಷಿ ನಿಂತಿದೆ, ದೊಡ್ಡ ಸ್ಟ್ಯಾಚ್ಯೂ ಇದೆ ಅಲ್ಲಿ. ಹ್ಞೂ So welcome to Lepakshi left side left ಸೈಡಲ್ಲಿದೆ, left near Jatayu ಅಂತ. Jatayu ಅದು ಪಕ್ಷಿ, Jatayu ಪಕ್ಷಿ ಸ್ಟ್ಯಾಚ್ಯೂ ಅದು. ರಾಮಾಯಣದಲ್ಲಿ ಕೇಳಿರ್ತೀರಲ್ಲ Jatayu, ಸೀತಾ ಮಾತೆನ ರಾವಣ ಬಂದು ಅಪಹರಣೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಹೋಗಿ ಗರುಡ ಪಕ್ಷಿ ಒಂದು ಫೈಟ್ ಮಾಡುತ್ತಲ್ಲ, ಅದೇ Jatayu. ಸೊ ಇವಾಗ ಕಾಣಿಸ್ತಿರ್ಬೋದು ನಿಮ್ಗೆ ಅಲ್ಲಿ ನೋಡಿ.
ಟೆಂಪಲ್ போலாமா மேலே போலாமா?
ಹಾಂ ಟೆಂಪಲ್ ಪೋಲಾ,
ಟೆಂಪಲ್ போலாமா ಇಲ್ಲೇ போலாமா?
ಹಾಂ ಟೆಂಪಲ್ போயிட்டு அப்புறமா போகலாம் ಮೇಲೆ. So welcome to Lepakshi temple. ಎಲ್ಲ ಪಾರ್ಕಿಂಗ್ ಇದೆ ಇಲ್ಲಿ ಒಳಗೆ, ಕಾರು, ಬಸ್ಸು ಎಲ್ಲ, ಬೈಕ್ ಎಲ್ಲನೂ ಇದೆ. ಫಸ್ಟು ಟೆಂಪಲ್ ನೋಡಿಬಿಟ್ಟು ಆಮೇಲೆ ಮೇಲೆ ಗರುಡ ಪಕ್ಷಿನ ನೋಡೋಕೆ ಹೋಗ್ತೀವಿ. ಯೂಟರ್ನ್ ತೊಗೋಬೇಕಾ? ಪಾರ್ಕಿಂಗ್ ಎಲ್ಲಿದೆ?
ಮುಂದೆ
You blocked my way. ಪರವಾಗಿಲ್ಲ, ವಾಂಗ ಹಾಗಾರಂಗ. ಓಕೆ, ಇಲ್ಲಿ ಅಂಗಡಿಯಲ್ಲಿ ಶೂ ಬ್ಯಾಗ್ ಇಟ್ಟಿದ್ದೀವಿ, ಹೋಗ್ತೀವಿ ಮತ್ತೆ. ಇಸ್ಕೊಳ್ಳೋದು ಪೂಜೆ ಸಾಮಾನು. ಹಾಂ, ಎಂತಟ್ಟಿ ಬಂದು ಕೊಡೋದಾ? ಇಲ್ಲ ಇಲ್ಲ ಇಲ್ಲೇ. ಹಾಂ,
ಬಂದು ಕೊಡ್ತೀವಿ. Bag three bags.
ಹ್ಞೂ ಸೊ Lepakshi temple reach ಆಗಿದ್ದೀವಿ. ಇಲ್ಲಿ ಬ್ಯಾಗು ಎಲ್ಲ ಇಟ್ಬಿಟ್ಟು ಒಂದು ಅಂಗಡಿಯಲ್ಲಿ ಶೂ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇದೀವಿ ಒಳಗೆ. ಸೊ ಗೈಸ್, ಈ ವಿಡಿಯೋದಲ್ಲಿ ನಾವು ದೇವಾಲಯದ ಇತಿಹಾಸ, ಅದರ ಪೌರಾಣಿಕ ಹಿನ್ನೆಲೆ, ದೇವಾಲಯದ ಕಟ್ಟಡ ಶೈಲಿ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ತಿಳಿದುಕೊಳ್ಳೋಣ. ಲೇಪಾಕ್ಷಿ ದೇವಾಲಯದ ಇತಿಹಾಸ ಕ್ರಿಸ್ತಶಕ ಹದಿನಾರನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಸೇರಿರುತ್ತದೆ. ಈ ದೇವಾಲಯವನ್ನು ವಿಜಯನಗರ ರಾಜ್ಯಪಾಲರಾದ ವೀರಣ್ಣ ಹಾಗೂ ವಿರೂಪಣ್ಣ ನಿರ್ಮಿಸಿದ್ದರು. ಇದು ಶಿವನ ಅವತಾರವಾದ ವೀರಭದ್ರನಿಗೆ ಅರ್ಪಿಸಲಾದ ದೇವಾಲಯವಾಗಿದೆ. ಇಂದಿಗೂ ನೀವು ಇಲ್ಲಿ ಐನೂರು ವರ್ಷಕ್ಕೂ ಮಿಗಿಲಾದ ಮ್ಯೂರಲ್ ಚಿತ್ರಗಳನ್ನು ಕಾಣಬಹುದು. ಈ ದೊಡ್ಡ ನಾಗಲಿಂಗ ಶಿಲ್ಪ ಇಲ್ಲಿನ ಮತ್ತೊಂದು ಪ್ರಮುಖ ಆಕರ್ಷಣೆಯಾಗಿದೆ. ಶಿವಲಿಂಗವನ್ನು ಕಾವಲಾಗಿರುವ ಮಹಾನಾಗನ ರೂಪದಲ್ಲಿ ಕಾಣುತ್ತದೆ. ಇದು ಹದಿನೈದು ಅಡಿ ಎತ್ತರವಿದ್ದು ದೇವಾಲಯದ ಶಿಲ್ಪಕಲೆಯ ಅದ್ಭುತ ಉದಾಹರಣೆಯಾವುದು. ನಾಗಲಿಂಗವನ್ನು ದಾಟಿ ಸ್ವಲ್ಪ ಮುಂದೆ ಹೋದರೆ ಪ್ರತಿ ಕಂಬದ ಮೇಲೆ ಸುಂದರವಾದ ಕೆತ್ತನೆಗಳನ್ನು ಹೊಂದಿರುವ ಈ ಕಂಬದ ರಚನೆಗಳನ್ನು ಕಾಣುತ್ತೀರಿ. ಇದು ಶಿವ ಮತ್ತು ಪಾರ್ವತಿಯ ವಿವಾಹವನ್ನು ಚಿತ್ರಿಸುತ್ತದೆ. ಮೇಲ್ನೋಟಕ್ಕೆ ಇದು ಅಪೂರ್ಣ ಕಲ್ಯಾಣ ಮಂಟಪ ಅಥವಾ ಮದುವೆ ಮಂಟಪವಾಗಿದೆ.
ಮಳೆ ಬರ್ತಿದೆ ಸಣ್ಣಗೆ. ಸೊ ಇಲ್ಲಿ ಕೂತಿದ್ದೀವಿ, ಇಲ್ಲಿ ಒಳಗೆ ಇಲ್ಲಿ ಒಳಗೆ ಕೂತಿದ್ದೀವಿ. ಎಲ್ಲ ಜನ ಅಲ್ಲಿ ಇಲ್ಲಿ ಓಡ್ತಾ ಇದ್ದಾರೆ ಶೆಲ್ಟರ್ ತಗೊಳಕ್ಕೆ. ನಾವು ಇದಾದ್ಮೇಲೆ Jatayu ಏನಿದೆ ಸ್ಟ್ಯಾಚ್ಯೂ ನೋಡಕ್ ಹೋಗ್ತೀವಿ. ಮಳೆ ಒಂದ್ಸಲ ನಿಂತ ಮೇಲೆ ಅಲ್ಲಿ ಹೋಗಿ ಒಂದು ಡ್ರೋನ್ ಶಾಟ್ ತಗೊಂಡು ಆಮೇಲೆ ಈಶಾ ಫೌಂಡೇಶನ್ಗೆ ಹೊರಡೋದೆ ಲೈಟ್ ಶೋ ನೋಡೋಕೆ. ಸೊ ಹೋಪ್ಫುಲಿ ಮಳೆ ನಿಂತೋಗುತ್ತೆ ಅಂತ ಅನ್ಕೊಂಡಿದೀವಿ, ನೋಡೋಣ.
ಅದು ಇನ್ನೂ ನೇಮ್ ಆಗಲ್ಲ, ಪಾಪ್ಯುಲರ್ ಆಗಲ್ಲ.
சரி, இப்போ பவர்ஃபுல் கேரக்டர் யார்?
ಹನುಮಾನ್, ಇಲ್ಲಿ ಹನುಮಾನ್ನ ಪಾದ, ಇದು ಹನುಮಾನ್ ಪಾದ ಅಂತ ಎಲ್ಲರೂ ನಂಬಿಕೆ. ಸೊ ನೋಡಿ ಎಷ್ಟು ದೊಡ್ಡದಾಗಿದೆ, ನನ್ನ ಕೈ ಎಷ್ಟೇ ಎಷ್ಟಿದೆ, ಅಟ್ಲೀಸ್ಟ್ ಎರಡು ಅಡಿ ಇದೆ ಇದು ಹನುಮಾನ್ದಂತೆ. ಒಂದು ಶೂ ಒಂದು ಕಡೆ ಇಟ್ಟಿದ್ವಲ್ಲ, ಆ ಅಂಗಡಿಯಲ್ಲಿ ಶೂ ತೊಗೊಂಡು ಬ್ಯಾಗ್ ಅಲ್ಲೇ ಬಿಟ್ಟಿದ್ದೀವಿ. ಒಂದ್ಸಲ Jatayu ವಿಸಿಟ್ ಆದಮೇಲೆ ಮತ್ತೆ ಬಂದು ಬ್ಯಾಗ್ಸ್ ಪಿಕಪ್ ಮಾಡ್ಕೋತೀವಿ. Jatayu theme park.
Opposite of Nandi bull. Nandi bull ಆ ಕಡೆ ಇದೆ ಅಲ್ಲಿ. ಸೊ ಇಲ್ಲಿ ಎಲಿಗೆಂಟ್ ವ್ಯೂ ಫ್ರಮ್ the top ಇದೆಲ್ಲ ನೋಡಿ. ಸೊ Andhra Pradesh ಟೂರಿಸಂ ಟಿಕೆಟ್ಗೆ ಹತ್ತು ರೂಪಾಯಿ. ಇಲ್ಲೇ ಟಿಕೆಟ್ ಕೊಟ್ಬಿಟ್ಟು ಮೇಲೆ ಹೋಗ್ಬೇಕಲ್ಲಿ. ನೋಡಿ, ಇಲ್ಲಿ ಒಳಗೆ ತಿಂಡಿ ಅಂಗಡಿಗಳೆಲ್ಲ ಇದೆ. ಇವಾಗ ತಾನೇ ಮಳೆ ಬರ್ತಾ ಇತ್ತು, ಅಷ್ಟು ಬೇಗ ಶೆಕೆ ಹೊಡಿತಾ ಇದೆ. ಮೇ ಬಿ ನಾನು ಜಾಕೆಟ್ ಹಾಕೊಂಡಿದ್ರೆ ಜಾಸ್ತಿ ಹೊಡಿತಾ ಇದೆ ಅಂತ ಅನ್ಸುತ್ತೆ. ಆದರೆ ಅಷ್ಟು ಬೇಗ ನೋಡಿ ಬಿಸಿಲು ಫುಲ್ಲು. ಇಲ್ಲಿ ಹಿಂದೆ Jatayu ಹಿಂದೆಯಿಂದ ಹೋಗ್ಬೇಕು, ಸ್ಟೆಪ್ಸ್ ಇರೋದು ಹಿಂದೆ ಇದೆ. ಈ ದೊಡ್ಡ ಬಂಡೆ ಮೇಲೆ ಇದೆ Jatayu ಸ್ಟ್ಯಾಚ್ಯೂ. ಇಲ್ಲೇನೋ ಹಾಕಿದ್ದಾರೆ ನೋಡಿದ್ರ, ಲೈವ್ ಡ್ರಾಯಿಂಗ್. ಒಂದು ಫೋಟೋಗೆ ಮುನ್ನೂರು ರೂಪಾಯಿ. ಚೇರಲ್ಲಿ ಬಿಡಿಸ್ತಾ ಇದ್ದಾರೆ ಆರ್ಟಿಸ್ಟ್.
ಡ್ರೆಸ್ ಬೋಲ್ಲೆ ಮುಡಿ ಸರಿ
ಆತಿ ಅವ್ರು ಬರ್ಸ್ಕೋತಾ ಇದ್ದಾರೆ ಅವ್ರ ಫೋಟೋನ. ಆತಿ, ಕಮಾನ್ ಮ್ಯಾನ್, ಸ್ಮೈಲ್.
Dot M.
ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ. ಕಲರ್ ಶೇಪ್ ಎಲ್ಲ ಬಂದಾಯ್ತು. ಸರ್, ಎಂಥ ವರ್ಷದಿಂದ ಮಾಡ್ತಿದ್ದೀರಾ?
ಚಿಕ್ಕ ವಯಸ್ಸಿನಿಂದ ಸರ್.
ಚಿಕ್ಕ ವಯಸ್ಸಿಂದ ಮಾಡ್ತಾ ಇದ್ದಾರೆ. ಒಂದು ಮೂವತ್ತು ವರ್ಷನಾ?
ನನಗೆ ನನ್ನ ಏಜ್ ಬಂದು ಐವತ್ನಾಲ್ಕು.
ಇಲ್ಲ ಇಲ್ಲ, ನಿಮ್ದಿರುತ್ತೆ ಇದು.
ನಾನು ಸ್ಟಾರ್ಟ್ ಮಾಡೋದ ಒಂದು ಇಪ್ ನಲ್ವತ್ತು ವರ್ಷದಿಂದ.
ಹಾಂ, ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಪಾರ್ಟಿ ಸ್ಕಿಲ್ಸ್ ಇರೋದು.
ನೀನು ಮಾಡ್ತೀಯಲ್ಲ,
ನನಗೆ ಒಂದು ವರ್ಷ.
ನೀನು ಮಾಡ್ತೀಯ ತಾನೆ?
ಹಾಂ,
ಹಾ,
ಜಸ್ಟ್ ಮುನ್ನೂರು ರೂಪಾಯಿಗೆ ನಿಮ್ಗೆ ಅನ್ಸೋ ಥರ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ, ಹಾಫ್ ಆನ್ ಅವರ್ ಮ್ಯಾಕ್ಸಿಮಮ್ ಅನ್ಸುತ್ತೆ.
ಹದಿನೈದು ನಿಮಿಷ.
ಫಿಫ್ಟೀನ್ ಮಿನಿಟ್ಸ್, ಓ ಫಿಫ್ಟೀನ್ ಮಿನಿಟ್ಸಲ್ಲಿ ಮುಗಿಸ್ತಾರೆ. ಕ್ರೇಜಿ. ಸರ್, ನಿಮ್ಮ ಹೆಸರು? ಹನುಮಂತು.
ಆಂಜನಪ್ಪ.
ಟಚ್ಚು.
Continue on next.
ಅಂಡರ್ಟೇಕರ್ ಥರ ಇದ್ದಾರೆ ಸದ್ಯಕ್ಕೆ ನೋಡೋಕ್ಕೆ.
ಹ್ಞೂ.
The Undertaker. ಕಣ್ಣು ಮಾಡ್ತಾ ಇದ್ದಾರೆ ಈಗ, ಫೈನಲ್ ಟಚ್. ಕಣ್ಣು ಮಾಡಿದ್ರೆ ಜೀವ ಬರುತ್ತೆ ಚಿತ್ರಕ್ಕೆ. ನೆತ್ತಿ ಮೇಲೆ ಕುಂಕುಮ ಬೇಕಾ?
வேணாம் வேணாம்.
ಆಮೇಲೆ ತೆಗೆಯೋಣ ಬಿಡು, ಆಮೇಲೆ ಹೇಳಿದ್ರೆ ತೆಗಿತಾರೆ.
போட்டுட்டோம் ಸರ್.
ಲಾಸ್ಟ್
ಎಡ್ತಾ போகிறதில்ல ಸರ್ ಅದು, ಒಳವ ಪೆನ್ಸಿಲ್ போகாது ಅದು.
அது வேண்டாம், போட்டுட்டீங்களா?
ಇಲ್ಲ, போட்டுட்டோம். ನಿಮ್ಗೆ ಫಸ್ಟೇ ಮೊದ ಮೊದಲ ಚಾನಲಿಂದ ಮಾ ಇಡ್ತೇನೆ.
ಓ, ಕುಂಕುಮ ತೆಗಿಯೋಕ್ಕಾಗಲ್ಲ.
ಅದು ಪೆನ್ಸಿಲ್ ಹೊಡೆಯ ಪೆನ್ಸಿಲಿಂದ ಅಡಿಸ್ರೆ ಹೋಗಲ್ಲ ಸರ್ ಇದು.
ಹಾಂ,
ಇದು ಸ್ಟೆಡ್ಡರ್ ಪೆನ್ಸಿಲ್, ಒಂದು ಪೆನ್ಸಿಲ್ ಒಂದು ನೂರ ಇಪ್ಪತ್ತು ರೂಪಾಯಿ.
ಓ ಓಕೆ.
ಇದು ಪೆನ್ಸಿಲಿಂದ ಸೈಡ್ ಆಗೋದಿಲ್ಲ ಇದು.
ಹ್ಞೂ,
அரே விஷால், இதெல்லாம் சொல்ல மாட்டியாடா?
ರಬ್ಬರ್ ಹಾಕಿದ್ರೆ ಅಲ್ಸಲ್ವಾ ಅದು?
ಅನಿಸ್ದು ಹೋಗಲ್ಲ.
ಹೋಗಲ್ಲ. ಕುಂಕುಮ ಜೊತೆ ಬಂದಿದೆ, ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ.
ஜஸ்ட் ஒரு லைன் இருக்கு, அவ்வளோதான், போதும். இல்ல எதுக்கு இருக்க? இந்த பார்க்குறேன்ல. போற வழியில இருடா, உன்னை தள்ளி விட்டு போயிடுறேன்.
ಇದು ಆಲ್ಮೋಸ್ಟ್ ಡನ್ನು.
ಬಂದಿದೆಯಾ ಸರ್ ನ್ಯಾಚುರಲು?
ಹಾಂ, ಬಂದಿದೆ.
ನೀವೆಲ್ಲ ಬರ್ಸಿದ್ರಲ್ಲ, ಇಷ್ಟು ನ್ಯಾಚುರಲ್ ಇತ್ತಾ?
ಅದಾ?
ಎಷ್ಟೊಂದು ಒನ್ ಅವರ್ ತೊಗೊಂಡಿದ್ರು ಅವರು?
ಇಲ್ಲ ಇಲ್ಲ, ಅದು
ನಾನು ತಗೋತೀನಿ ಮೂರು ಅವರ್ ಮಾಡೋಕ್ಕೆ ಇದನ್ನ.
ಅವ್ರ ಮುಖ ಜೊತೆ ತೆಗಿ ಫೋಟೋ. ಏನು ಅಲ್ಲಿನ ಅವ್ರ ಮುಖ ಜೊತೆ ತೆಗಿ.
ಆತಿ ಆತಿ ಹಂಗೆ ಇಲ್ಲಿ ನೋಡಿ ತೋರ್ಸು ನೋಡು. ಆತಿ
ಹಂಗೆ ಇವ್ರನ್ನ ತೋರ್ಸು, ಇವರೇ ರಾಯರ್ ಅಂತ ಹಂಗೆ.
ಇರಲಿ ಬಿಡಿ ಸರ್.
ಹನುಮಂತು. ಸ್ಟೀಲ್ ಸ್ಟೆಪ್ಸ್ ಮಾಡಿದ್ದಾರೆ. ಈ ಸ್ಟೀಲ್ ಸ್ಟೆಪ್ಸಲ್ಲಿ ನಡ್ಕೊಂಡು ಹೋಗಿ ಫುಲ್ ಜೋರು ಗಾಳಿ ಬೀಸ್ತಾ ಇದೆ ಅಲ್ಲಿ. ಸೇಫ್ಟಿಗೆ ಕಂಬಿ ಹಾಕಿದ್ದಾರೆ, ಎಲ್ಲ ಸ್ಟ್ರಾಂಗ್ ಇದೆ. ಮಳೆ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಅವಾಗಿಂದ ಈ ಥರನೇ ಆಗ್ತಾ ಇದೆ.
ಸೊ ಮತ್ತೆ ಇಲ್ಲಿ ನಿಂತಿದ್ದೀವಿ. ಒಂದು ಈ ಒಂದು ಕ್ಯಾಂಪಿ ಕ್ಯಾಂಟೀನ್ ಥರ ಇದೆ. ಅದೇ ಅಲ್ಲಿ ಇಲ್ಲಿ ಹ್ಯಾಂಡಿಕ್ರಾಫ್ಟ್ಸ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಕ್ಯಾಂಟೀನ್ ಎಲ್ಲ. ಸೊ ಇಲ್ಲಿ ನಿಂತಿದ್ದೀವಿ, ಡ್ರೋನ್ ಶಾಟ್ ತೊಗೊಳ್ಳೋಣ ಅಂತ ಟ್ರೈ ಮಾಡಿದ್ವಿ. ಒಂದೇ ಒಂದು ಡ್ರೋನ್ ಶಾಟ್ ತೊಗೊಂಡ್ವಿ ಅಷ್ಟೇ. ಮತ್ತೆ ಇಲ್ಲಿ ಬಂದು ಮಳೆ ಬರ್ತಾರೆ ಅಂತ ನಿಂತ್ಕೊಂಡಿದ್ದೀವಿ ಅಲ್ಲಿ. ಅಲ್ಲಿ ಪಕ್ಕದಲ್ಲಿ ಆ ಬಿಗ್ ಬುಲ್ ಸ್ಟ್ಯಾಚು ಇದೆಯಲ್ಲ, ಅಲ್ಲಿ ಹೋಗ್ತೀವಿ ನೆಕ್ಸ್ಟು. ನಂದಿ ನಂದಿ ಸ್ಟ್ಯಾಚು ಹತ್ರ. ಇಲ್ಲಿ ಆ ನನ್ ನಂದಿ ಸ್ಟ್ಯಾಚ್ಯೂ ಅಲ್ಲಿ ಆಪೋಸಿಟ್ ಅಲ್ಲಿ ನೋಡಿ, ಅಲ್ಲಿ ಗರುಡದಲ್ಲಿದೆ, ಇಲ್ಲಿ ನಂದಿ ಸ್ಟ್ಯಾಚ್ಯೂ ಇದೆ.
ಸೊ ಗೈಸ್, ಲೇಪಾಕ್ಷಿ ದೇವಸ್ಥಾನ ನೋಡಾಯ್ತು. ಸೊ ನಾವು ಇಲ್ಲಿಂದ ಆದಿಯೋಗಿ ಪ್ರತಿಮೆ ನೋಡಕ್ ಹೋಗೋಣ, ಲೈಟ್ ಶೋ ನೋಡಕ್ ಹೋಗೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ವೆದರ್ ನೋಡ್ತಿದ್ರೆ ನಮ್ಗೇನೋ ಮಳೆ ಬರೋ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ ಅಂತ ಅನಿಸ್ತಾ ಇದೆ. ಸೊ ಅದರಿಂದ ರಿಸ್ಕ್ ತಗೊಳ್ಳೋದು ಬೇಡ, ಡೈರೆಕ್ಟ್ ಇಲ್ಲಿಂದ Bengaluru ಗೆ ಹೋಗೋಣ ಅಂತ Bengaluru ಗೆ ಹೊರಟಿದ್ದೀವಿ. ಸೊ ಟೈಮ್ ಸಿಕ್ಕಾಗ ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ಖಂಡಿತ ಈ ಒಂದು ಪ್ಲೇಸ್ನ ಬಂದು ವಿಸಿಟ್ ಮಾಡಿ. ತುಂಬ ಒಳ್ಳೆ ಪ್ಲೇಸು, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಖುಷಿ ಖುಷಿಯಾಗಿ ಆರಾಮಾಗಿ ಇರಿ. ಬಾಯ್.